ಅದೊಂದು
ಸರ್, ನೀವು ಇಷ್ಟು ಸಿನಿಮಾ ಪುಟ್ಟಣ್ಣವ್ರ ಜೊತೆಗೆ ಮಾಡಿದ್ರಲ್ಲ, ಪುಟ್ಟಣ್ಣವರಿಂದ ಏನು ಕಲ್ತ್ರಿ, ಮುಖ್ಯವಾಗಿ ಏನು ಕಲ್ತಿದೆ ಅಂತ ನೀವು ಗುರುತಿಸ್ಕೊಳ್ತೀರ?
ಅವ್ರ ಹತ್ರ ನಿಜವಾಗ್ಲೂ ನಾನು ಏನು ಸಿನಿಮಾದಲ್ಲಿ ನಾನೇನು ಕಲ್ತಿದ್ದೀನಿ, ಡೈರೆಕ್ಷನ್ ಅನ್ನೋಂಥದ್ದಾಗಲಿ ಇದೆಲ್ಲನೂ ಕ್ರಿಯೇಟಿವಾಗಿ ನಾನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನನಗೇನಾದ್ರು ಒಂದು ಸ್ವಲ್ಪ ಹೆಸರಿದ್ದರೆ, ನಾನು ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದರೆ, ಆ ಹಿಂದಿರೋ ಕಲ್ಪನೆ ಏನಿದೆಯಲ್ಲ ಅದು ಅಷ್ಟನ್ನು ಒಂದು ಸಿನಿಮಾಗೆ ಯಾವ ರೀತಿ ಒಂದು ವಸ್ತುವನ್ನು ಅಡಾಪ್ಟ್ ಮಾಡ್ಕೊಳ್ಳೋವಂಥದ್ದು ಇದೆಯಲ್ಲ ಸ್ಕ್ರಿಪ್ಟಾಗಿ, ಅದು ಪುಟ್ಟಣ್ಣವ್ರ ಹತ್ರ. ಆಮೇಲೆ ಟೆಕ್ನಾಲಜಿನ ಬಳಸೋಂಥದ್ದು, ಒಂದು ಏನು ಎಕ್ವಿಪ್ಮೆಂಟ್ ಏನಿರುತ್ತೆ, ನಮ್ಮ ಕ್ಯಾಮ್ರಾ ಇರ್ಬೋದು, ಇನ್ನೊಂದು ಇರ್ಬೋದು, ಆ ಥರದ್ದನ್ನು ಆ ಎಡಿಟಿಂಗಲ್ಲಿ ಅದನ್ನು ಹೆಂಗೆ ಬಳಸ್ಕೊಳ್ಳೋವಂಥದ್ದು, ಸೊ ಸಂಗೀತನ ಹೆಂಗೆ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡುತ್ತೆ ಒಂದು ರೀ ರೆಕಾರ್ಡಿಂಗ್ ಆಗಿ ಅನ್ನೋಂಥದ್ದು ಇದೆಯಲ್ಲ. ಸಿನಿಮಾ ಮೇಕಿಂಗಿಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದು ಇವತ್ತೇನು ನಾನಿದ್ದೀನಿ ಅದು ಪ್ರತಿಯೊಂದನ್ನು ಪುಟ್ಟಣ್ಣವ್ರ ಹತ್ರನೇ ಕಲ್ತಿರೋಂಥದ್ದು ನಾನು. ಸಿನಿಮಾಗೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ವ್ಯವಹಾರಗಳಾಗಲಿ ಅಥವಾ ಇನ್ನೊಂದನ್ನು ನಾನು ಬೇರೆ ಬೇರೆ ನಿರ್ದೇಶಕರ ಹತ್ರ ನಾನು
ಕಲ್ತ್ರಿ. ಹಾಂ.
ಸ್ಟಡಿ ಮಾಡಿದ್ದೀನಿ. ಬಟ್ ಕ್ರಿಯೇಟಿವ್ ಆಗಿ ನಾನು ಯೋಚನೆ ಮಾಡೋ ರೀತಿ, ಬಟ್ ವಿಷಯಕ್ಕೆ ನನಗೂ ಅವ್ರಿಗೂ ಭಾಳ ಅಂತರ ಇದೆ. ಯಾಕೆಂದರೆ ಅವರು ನಮ್ಮ ಸಂಪ್ರದಾಯವನ್ನು ತುಂಬ ಗೌರವಿಸ್ತಿದ್ರು.
ಹ್ಞೂ ಹ್ಞೂ
ಅದು ಸಂಪ್ರದಾಯಕ್ಕೆ ಭಂಗ ಆಗೋ ಥರ ಅವ್ರು ಮಾಡ್ತಿರ್ಲಿಲ್ಲ. ಅವರೊಂದು ತಾಳಿಗೆನೇ ಮಹತ್ವ ಕೊಟ್ಟು ಒಂದು ಇದನ್ನು ಮಾಡ್ತಿದ್ರು ಅವರು. ಹೆಜ್ಜೆ ಹೆಜ್ಜೆಗೆ ಒಂದೇ ಸುರಿಯಲಿ ಅಂತ ಒಂದು ಹಾಡು ಮಾಡಿದ್ರಲ್ಲ ಅವರು, ಗೆಜ್ಜೆ ಪೂಜೆ ಇದು ಅಂತ ಈ ತಾಳಿ ಎಲ್ಲ ತೋರಿಸ್ಬಿಟ್ಟು ಅವಳದ್ದು ಕಲ್ಪನಾ ಅವ್ರದ್ದೆಲ್ಲ ಮಾಡ್ತಿದ್ರಲ್ಲ, ಅದು ಅಷ್ಟು ಪ್ರಾಮಿನೆನ್ಸ್ ಕೊಡ್ತಿದ್ರು.
ಮಾಡಿದ್ರೆ ಹೌದು.
ನನ್ನ ಮೊದಲನೇ ಸಿನಿಮಾದಲ್ಲೇ ಅವಳು ತಾಳಿ ಅವಳೇ ಕಿತ್ತಾಕ್ತಾಳೆ ಸುಧಾರಾಣಿ.
ಹ್ಞೂ ಹ್ಞೂ
ಅದು ತಾಳಿ ಅವರೆಲ್ಲರೂ ಅಪ್ಪ ಅಮ್ಮನ ಎದುರುಗಡೆ ಕಟ್ಟಿದ್ದ ತಾಳಿ ಅದು, ಅದು ಬಲವಂತದ್ದು, ಅದು ನನ್ನ ನಿನ್ನ ಇಷ್ಟಕ್ಕೆ ಕಟ್ಟಿದ್ದಲ್ಲ ಅದು. ಅದು ನನಗೊಂದು ಬರೀ ಅರಿಶಿಣದ ದಾರ ಅಷ್ಟೇ ಅದು. ನೋಡಿ, ದೇವಸ್ಥಾನ ಇದೆ, ಈ ದೇವರಿಂದ ನೀನು ಇಷ್ಟಪಟ್ಟು ಕಟ್ಟು, ನಾನು ಇಷ್ಟಪಟ್ಟು ಕಟ್ತೀನಿ, ಇದು ತಾಳಿ ಇದಕ್ಕೆ ವ್ಯಾಲ್ಯೂ ಇರುತ್ತೆ ಅಂತ ಅದನ್ನೇ ಕಿತ್ಬಿಟ್ಟು ಅದನ್ನ ಇನ್ನೊಂದು ಸಲ ಕಟ್ಟಿಸ್ಕೊತಾಳೆ. ಸೊ ನನಗೂ ಅವ್ರಿಗೂ ಇದ್ದಿದ್ದ ಇದು ಅಂತರ ಇದೆಯಲ್ಲ, ಅದು ತುಂಬಾ ವಿಚಾರಗಳಲ್ಲಿ ತುಂಬ ಅಂತರ ಇದೆ.
ಹ್ಞೂ ಹ್ಞೂ ಅಂತರ ಇತ್ತು. ಹಾಂ,
ಬಟ್ ಮೇಕಿಂಗು, ಸಿನಿಮಾ ಕಲ್ತಿದ್ದು, ಸಿನಿಮಾ ಮಾಡೋ ರೀತಿ ಇವತ್ತಿಗೂ ನನಗೆ ಗೊತ್ತಿಲ್ಲದೆ ಭಾಳಷ್ಟು ವಿಷಯಗಳು ಅವರ ರೀತಿಯಲ್ಲಿ ನಾನು ಮಾಡಿರ್ತೀನಿ. ಅದನ್ನು ಇಂಟೆನ್ಷನಾಗಿ ಅಂತಲ್ಲ, ನಂಗೆ ಬಂದಿರೋದೇ ಆ ಪದ್ಧತಿ. ಅದೊಂದು ಈ ಸಂಗೀತದಲ್ಲಿ, ಹಿಂದೂಸ್ತಾನಿ ಸಂಗೀತದಲ್ಲಿ ಆ ಪರಂಪರೆ ಅಂತ ಒಂದಿರುತ್ತಲ್ಲ, ಹಂಗೆ ಬಂದ್ಬಿಟ್ಟಿದೆ ಅದು.
ಆಯ್ತು.
ಅದನ್ನೇನು ಬದಲಾಯಿಸೋಕ್ಕೆ ಆಗಲ್ಲ ಅದು, ಅಲ್ವಾ?
ಸ್ವರೂಪ. ಹಾಂ ಹಾಂ.
ಹಂಗಾಗಿದೆ ಅದು. ಬಟ್ ವಿಚಾರ ಬೇರೆ ಇರುತ್ತೆ, ಅವ್ರ ನಂಬಿಕೆಗಳೇ ಬೇರೆ ಇರ್ತಿತ್ತು, ನನ್ನ ನಂಬಿಕೆಗಳೇ ಬೇರೆ ಇರ್ತಿತ್ತು,
ಆಮೇಲೆ ಮೆಲೋಡ್ರಾಮಾ ಸೃಷ್ಟಿ ಮಾಡೋ ಕ್ರಮದಲ್ಲಿ ಕೂಡ ಸಾಕಷ್ಟು ವ್ಯತ್ಯಾಸ ಇದೆ ನಿಮಗೂ.
ವ್ಯತ್ಯಾಸ ಇರುತ್ತೆ. ಇವಾಗ ನಂದು ಅರಾಗಿಣಿನಲ್ಲಿ ಅವಳು ಆ ವಿಲನ್ ಕೈ ಕತ್ತರಿಸಿ ಓಡೋಗ್ತಾಳೆ ಸುಧಾರಾಣಿ.
ಹ್ಞೂ
ರೆಬೆಲ್ ಆಗ್ತಾಳೆ, ಆ ಥರದ್ದು. ಅದರಲ್ಲಿ ಕೊನೆಗೆ ಅವನ್ನ ಸಾಯಿಸೇ ಬಿಡ್ತಾಳೆ. ಅದು ಸಾಯಿಸಿದ್ದನ್ನು ಅವಳು ಪದ್ಮವಾಸಂತಿ ಬಂದು ನಾನು ಸಾಯಿಸ್ತೆ ಅಂತೇಳಿ ಗಂಡನ್ನ. ಸೊ ಈ ಥರದ್ದು ತುಂಬ ಇದಕ್ಕೆ ವಿರುದ್ಧವಾಗಿ ಹೋಗೋವಂಥದ್ದನ್ನು ಅವರು ಮಾಡ್ತಿಲ್ಲ. ಈ ಒಂದೊಂದು ಶ್ರೀಗಂಧದಲ್ಲೇ ತೊಗೊಂಡ್ರು ಸೆಕೆಂಡ್ ಹಾಫಲ್ಲಿ ಸುಧಾರಾಣಿ ಅಪ್ಪನ ವಿರುದ್ಧ ದ್ವೇಷ ಸಾಧಿಸ್ತಾಳೆ. ಅವ್ರ ಅಪ್ಪನಿಗೆ ಇನ್ನೊಂದು ಹೆಂಡತಿ ಮಗಳೇನಿರ್ತಾಳೆ ತಂಗಿ, ಅವಳ ಮದುವೆನ ಕೇಳಿಸ್ತಾಳೆ ಅವಳು. She becomes like a villain.
ಹ್ಞೂ ಹ್ಞೂ
ನನ್ನ ಸಿನಿಮಾದಲ್ಲಿ ಹೀರೋಯಿನ್ ಎಲ್ಲ ಆದರ್ಶಗಳನ್ನ ಏನು ಇಟ್ಕೊಂಡಿರ್ತಿರ್ಲಿಲ್ಲ ನನಗೆ. ಒಬ್ಬ ಸಾಧಾರಣ ಮನುಷ್ಯನಲ್ಲಿ ಎಷ್ಟು ಒಳ್ಳೆ ಗುಣ ಇರುತ್ತೆ, ಇಟ್ಕೊಂಡಿರುತ್ತೆ, ಕೆಟ್ಟ ಗುಣಗಳು ನನ್ನ ಹೀರೋಯಿನ್ಗಳಲ್ಲಿ ಬಂದಿದೆ.
ಎಷ್ಟು ಕೆಟ್ಟ ಗುಣ ಇರುತ್ತೆ,
ಬೇರೆ ನಮ್ಮ ಡೈರೆಕ್ಟರ್ ಸಿನಿಮಾದಲ್ಲಿ ಆ ಥರ ಇರ್ತಿರ್ಲಿಲ್ಲ.
ನಿಜ.
ಅದು ಅಂದರೆ ಈ ವಿಚಾರಗಳು ಯೋಚನೆ ಮಾಡೋ ರೀತಿ ಬೇರೆ ಬೇರೆ ಇರುತ್ತೆ.
ಬಹುಶಃ ಇನ್ನೊಂದು ಇನ್ಫ್ಲೂಯೆನ್ಸ್ ನಾನು ಹಾಡುಗಳನ್ನು ಬಳಸೋ ಕ್ರಮದಲ್ಲಿ
ಹಾಂ,
ಪುಟ್ಟಣ್ಣಿಂದ ನಿಮ್ಗೆ ಸ್ವಲ್ಪ ಇನ್ಫ್ಲುಯೆನ್ಸ್ ಆಗಿರ್ಬೋದು.
ಸ್ವಲ್ಪ ಹೌದು, ಖಂಡಿತ ಖಂಡಿತ ಹಾಡುಗಳನ್ನು
ಕತೆಗೆ ಹೊಂದಿದ ಹಾಗೆ ಹಾಡುಗಳನ್ನು ಸೃಷ್ಟಿ ಮಾಡೋದು.
ಮಾಡ್ತಂದರೆ ಅವರು ಹಾಡುಗಳನ್ನ ತುಂಬ ಚೆನ್ನಾಗೇ ಆ ಕತೆ ಜೊತೆಗೆ ಮಾಡಿ ಆ ಹಾಡನ್ನೇ ಹೈಲೈಟ್ ಮಾಡ್ತಿದ್ರು ಅವರು.
ಹ್ಞೂ ಹ್ಞೂ
ಬಟ್ ನನಗೆ ಹಾಡುಗಳನ್ನೇ ಹೈಲೈಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಕತೆ ಜೊತೆಗೆ ಹಾಡು ಬಂದರೆ ಚೆನ್ನಾಗಿರುತ್ತೆ ಅನ್ನೋಂಥದ್ದು ನನ್ನ
ಹ್ಞೂ
ಇದು. ಈ ಅವ್ರ ಪುಟ್ಟಣ್ಣವ್ರ ಸಿನಿಮಾಗಳಲ್ಲಿ ನೀವು ಸಿನಿಮಾನ ಬಿಟ್ಟು ಹಾಡುಗಳನ್ನ ನೋಡಿದ್ರೂ ಹಾಡೇ ದೊಡ್ಡ ಹಿಟ್ಟಾಗಿರ್ತಿತ್ತು.
ಹ್ಞೂ
ಆ ಹಾಡುಗಳು ಸಾಹಿತ್ಯಿಕವಾಗಿರಲಿ ಸಂಗೀತದ ದೃಷ್ಟಿಯಿಂದ ಆಗಲಿ ಸಪ್ರೇಟ್ ನಿಲ್ತಿತ್ತು, ಜೊತೆಗೆ ಕತೆ ಜೊತೆಗೂ ಇರ್ತಿತ್ತು.
ದೃಷ್ಟಿಯಿಂದಾಗಲಿ.
ಬಟ್ ನನಗೆ ಕತೆ ಜೊತೆಗೇ ಇಲ್ಲದೇ ಇದ್ದರೆ ಈ ಡ್ಯೂಯೆಟ್ಗಳೆಲ್ಲ ಕೆಲವು ಪಾಪ್ಯುಲರ್ ಆರ್ಟಿಸ್ಟ್ ಹಾಕ್ಕೊಂಡು ಮಾಡಿದಾಗ ಮಾಡಿದ್ದೀನಿ ನಾನು. Ambarish ಸಿನಿಮಾಗಳು ಮಾಡಿದಾಗಲೂ ಡ್ಯೂಯೆಟ್ಗಳು ಮಾಡಿದ್ದೀನಿ, ಶಿವರಾಜ್ ಕುಮಾರ್ ಸಿನಿಮಾದಲ್ಲೂ ಒಂದೇ ಒಂದು ಡ್ಯೂಯೆಟ್ ಮಾಡಿದ್ದೀನಿ, ಒಂದೇ ಡ್ಯೂಯೆಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದನ್ನು ಬಿಟ್ಬಿಟ್ರೆ ಒಂದು ತುಂಬ ಲಿಮಿಟೆಡ್ ಉದಾಹರಣೆಗಳು ಬಿಟ್ಟರೆ, ಸೊ ಬರೀ ಮರ ಸುತ್ತಕ್ಕೋಸ್ಕರ ಮರ ಸುತ್ತೋದು ಜಾಸ್ತಿ ಮಾಡಿಲ್ಲ ನಾನು, ಮಾಡಲಿಲ್ಲ.
ಮಾಡಿ ಮಾಡಿ.
ನಾನು ಪಂಚಮವೇದಲ್ಲೇ ಆ ಥರದ ಹಾಡಿಲ್ಲ.
ಹ್ಞೂ
ಒಂದು ಅವಳು ಜ್ಞಾಪಿಸ್ಕೊಂಡು ಒಂಥರ ಇದು ಮಾಡೋ ಥರದ್ದು ಒಂದು ಹಾಡಿದೆ, ಮದುವೆ ಇಮ್ಯಾಜಿನೇಷನ್ ಮಾಡಿಕೊಂಡು. ಇನ್ನೊಂದೊಂದು ಪ್ಯಾಥೋ ಸಾಂಗ್ ಬರುತ್ತೆ, ಇನ್ನೊಂದು ಯೇಸುದಾಸನ ಒಂದು ಸಾಂಗ್ ಬರುತ್ತೆ. ಸಾಂಗ್ ಕತೆ ಜೊತೆಗೆ ಹೋದರೆ ಓಕೆ, ಅದು ಸಂಗೀತಮಯವಾಗಿ ಹೇಳಿದರೆ.
ಹ್ಞೂ ಸೊ ಪುಟ್ಟಣ್ಣವ್ರ ಜರ್ನಿ ಮತ್ತೆ ಹೇಗೆ ಅನಿಸುತ್ತೆ ಸರ್ ಈಗ ನೋಡಿದ್ರೆ ನೀವು?
ಆಮೇಲೆನಾ ಅಥವಾ
ಆಮೇಲೆ ಇತ್ತು, ಆಮೇಲೆ ಧರಣಿಮಂಡಲ ಆದಮೇಲೆ 3 ಸಿನಿಮಾ ಮಾಡಿದ್ರು ಅಷ್ಟೇ.
ಮಾಡಿದ್ರು. 3 ಸಿನಿಮಾದಲ್ಲಿ 2 ಸಿನಿಮಾ ಮಾಡಿದ್ದವ್ರು ಆ್ಯಕ್ಚುಲಿ.
ಹ್ಞೂ ಮಸಣದು ಅದು
ಮೂರನೇ ಸಿನಿಮಾ ಅರ್ಧಂಬರ್ಧ ಮಾಡಿದ್ರು ಅವರು. ಬಟ್ ಅಷ್ಟೊತ್ತಿಗೆ ನಾನು ಅವ್ರ ಜೊತೆಗೆ ಇರಲಿಲ್ಲ.
ಇರಲಿಲ್ಲ,
ಬಟ್ ಇದಿತ್ತು, ನಮ್ಮ ಒಡನಾಟ ಇತ್ತು ನನಗೆ.
ಒಡನಾಟ ಅಂತೂ
ನಾನು ಮದ್ರಾಸಲ್ಲಿ ಅವ್ರ ಮನೆಗೆ ಹೋಗಿದ್ದೀನಿ, ಹೋಗ್ತಾ ಇದ್ದೆ. ಇಲ್ಲಿ ಎಲ್ಲಿ ಸಿಕ್ಕಿದಾಗ ಮಾತಾಡ್ತಿದ್ರು. ಇನ್ಫ್ಯಾಕ್ಟ್ ಅವ್ರದ್ದು ನಾನು ಅವ್ರನ್ನ ಬಿಟ್ಟಾಗ ಆದಮೇಲೂ ಯಾವುದೋ ಒಂದು ಸಿನಿಮಾ ನಾನು ಮಾಡ್ತಿರ್ಬೇಕಾದ್ರೆ ಮುಹೂರ್ತಕ್ಕೆ ಅವರು ಇದಕ್ಕೆ ಬಂದಿದ್ದರು, ಕ್ಲ್ಯಾಪ್ ಮಾಡೋಕ್ಕೆ.
ಸೆಟ್ಟಿಗೆ. ಹಾಂ ಹಾಂ
ಹುಣಸೂರು ಕೃಷ್ಣ ಮತ್ತು ಶಿವಕೊಟ್ಟ ಸೌಭಾಗ್ಯ, ಅದು ಪ್ರೊಡ್ಯೂಸರ್ ವರ್ಗೀಸು ಆಗಿದ್ದರಿಂದ, ಕಮಲಾಕರ್ ಆಗಿದ್ದರಿಂದ ಇವ್ರ ಹತ್ರನೇ ಕ್ಲ್ಯಾಪ್ ಮಾಡಿಸಿದ್ವಿ ನಾವು ಪುಟ್ಟಣ್ಣವರು.
ಹ್ಞೂ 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 ಸರಿ ಸರಿ.
ಯಾಕಂದ್ರೆ ಮಾನಸ್ ಸರೋವರ ಧರಣಿಮಂಡಲ ಮಾಡಿದ್ರು. ಆ ಟೈಮಲ್ಲಿ ಬಂದಾಗ ಮಾತಾಡಿಸಿದ್ರು ಅವರು. ಸಾಯಕ್ಕೆ ಸ್ವಲ್ಪ ದಿವಸ ಮುಂಚೆ
ಹ್ಞೂ
ಅಲ್ಲೇ ಪ್ಯಾಲೇಸಲ್ಲಿ ಶೂಟ್ ಮಾಡ್ತಿದ್ವಿ ನಾವು ಆ ಸಿನಿಮಾನ. ಹುಣಸೂರು ಕೃಷ್ಣಮೂರ್ತಿ ಅವ್ರ ಜೊತೆ ನಾನು ಅಸೋಸಿಯೇಟ್ ಆಗಿದ್ದಾಗ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಮದುವೆ ಆಯಿತು. ಅದಕ್ಕೆ ಸಂಬಂಧಪಟ್ಟವ್ರದ್ದೇ ಒಬ್ಬರದು, ಪುಟ್ಟಣ್ಣವ್ರಿಗೆ ಗೊತ್ತಿರೋರ್ದು. ಅವ್ರ ಮದುವೆಗೆ ಊಟಕ್ಕೆ ಬಂದಿದ್ರು ಅವರು. ಅವ್ರು ನನಗೂ ತುಂಬ ಕ್ಲೋಸ್ ಇದ್ದರು.
ಹ್ಞೂ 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 ಹ್ಞೂ
ಸೊ ನಾನೇನು ಮಾಡಿದೆ, ನಾನು ಮೊದಲೇ ಹೇಳಿಬಿಟ್ಟಿದ್ರು ಅವರು. ಧರಣಿ ಮಂಡಲದಲ್ಲಿ ಒಬ್ಬರು ಪಾರ್ಟ್ನರ್ ಅವರು, ಅವ್ರು ಮೊದಲೇ ಹೇಳಿದರು ಊಟಕ್ಕೆ ಇಲ್ಲೇ ಬಂದ್ಬಿಡ್ಬೇಕಪ್ಪ, ಇಲ್ಲೇ ಮದುವೆ ಇದೆ ಅಂತ. ನಾನು ಹೋಗಿ ಊಟ ಮಾಡ್ಕೊಂಬಂದೆ ಲಂಚ್ ಟೈಮ್. ಪುಟ್ಟಣ್ಣವ್ರು ಲೇಟಾಗಿ ಬಂದರು, ಡೈರೆಕ್ಟ್ರು. ಬಂದಾಗ ತಿರ್ಗಿ ಅವ್ರು ಬಂದಿದ್ದಾರೆ ಅಂತ ನಾನು ಇಲ್ಲಿ ಡೈರೆಕ್ಟ್ ಹತ್ರ ಹೇಳಿದೆ, ಸರ್ ಪುಟ್ಟಣ್ಣದನ್ನ ಸ್ವಲ್ಪ ಹೊತ್ತು ಲೇಟಾಗಿ ಬರ್ತೀನಿ ಅಂತ ಹುಣಸೂರು ಅವ್ರಿಗೆ ಹೇಳಿದೆ ನಾನು. ಸರಿ ಸರಿ ಹೋಗಿ ಬನ್ನಿ ಅಂತಂದ್ರು ಅವರು. ಹೋಗಿ ಬಂದು ಹೋಗಿ ಮಾತಾಡಿದ್ವಿ, ಬಾ ಊಟಕ್ಕೆ ಅಂತಂದ್ರು ಅವ್ರು ಡೈರೆಕ್ಟ್ರು. ಇಲ್ಲ ಸರ್ ನನ್ನ ಊಟ ಆಗೋಯ್ತು ಅಂತ. ಆಗೋಯ್ತು ನಂದು, ಆದರೂ ಪರವಾಗಿಲ್ಲ ಬಾ ಇಲ್ಲಿ ಜೊತೆ ಕೂತ್ಕೊ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಪ್ರೇಟಾಗಿ ನೆಲದ ಮೇಲೆ ಒಂದು ಸಪ್ರೇಟ್ ರೂಮಲ್ಲಿ, ಪ್ಯಾಲೇಸ್ ಒಳಗಡೆ ತುಂಬ ರೂಮ್ಗಳು ಇರ್ತಿತ್ತಲ್ಲ, ನೆಲದ ಮೇಲೆ ಕೂರಿಸಿ ಎಲೆ ಹಾಕಿ ಕೂರಿಸಿದ್ರು.
ಹಾಂ ಹಾಂ
ನಾನು ಪಕ್ಕದಲ್ಲಿ ಸುಮ್ಮನೆ ಕೂತಿದ್ದೆ, ಜೊತೆ ಜೊತೆ ಕೂತ್ಕೊ ಅಂತೇಳಿ ಅವ್ರು ಊಟ ಮಾಡಿ ಹೋಗೋ ತನಕನೂ ಜೊತೆಗೆ ಮಾತಾಡಿ ಇದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪುಟ್ಟಣ್ಣವ್ರು ನನಗೆ ಒಬ್ಬ ಡೈರೆಕ್ಟ್ರು, ಒಬ್ಬ ಅಸೋಸಿಯೇಟ್ ಡೈರೆಕ್ಟ್ರು ಅನ್ನೋಂಥ ಸಂಬಂಧಕ್ಕಿಂತ ಹೆಚ್ಚಾಗಿ ಅವರು ನನಗೆ ಒಬ್ಬ ಮಾನವ ಇದು ಮನುಷ್ಯತ್ವ ಇರೋಂಥ ತುಂಬ ಒಂಥರ ಇದು ಅಂತಾರೆ, ಏನಂತಾರೆ, ಹಾಂ, ಅದು ನನಗೆ ತುಂಬ ಪುಟ್ಟಣ್ಣವ್ರ ಜೊತೆಗೆ ಅದನ್ನು ಜಾಸ್ತಿ ನೋಡಿದ್ದೀನಿ.
ಮಾನವೀಯ ಸಂಬಂಧ.
ಅವ್ರಿಗೆ ಈ ಸಂಬಂಧ ಒಂದು ಲೆವೆಲ್ ಆದಮೇಲೆ ಅವರು ಪ್ರತಿಯೊಬ್ಬರಲ್ಲೂ ತುಂಬ ಇದರಲ್ಲಿ ನಡ್ಕೊಳ್ತಿದ್ರು. ಅವ್ರನ್ನ ಈಗ ಭಾಳಷ್ಟು ಏನಾಗುತ್ತೆ, ನಾನು ನೋಡಿರೋ Kannada Cinema ಇಂಡಸ್ಟ್ರಿ ಡೈರೆಕ್ಟರ್ಗಳ ಅವ್ರದ್ದವ್ರು ನೋಡ್ಕೋತಾರೆ. ಸೊ ಅವ್ರು ಬಿಟ್ಟು ನೆಕ್ಸ್ಟ್ ಅವ್ರದ್ದು ಅವ್ರು ನೋಡ್ಕೋಬೇಕಷ್ಟೇ, ಅವ್ರವ್ರದ್ದವರು.
ಸರಿ ಸರಿ ನೋಡ್ಕೊಳ್ಳೋದು
ಅವ್ರದ್ದನ್ನು ಇವರು ಇಲ್ಲ, ಇರಲ್ಲ, ಇಲ್ಲ ನನ್ನ ಅನುಭವದಲ್ಲಿ ಇಲ್ಲ. ಬಟ್ ಪುಟ್ಟಣ್ಣವ್ರು ಹಂಗಿರಲಿಲ್ಲ. ನನ್ನೆಲ್ಲ ಎಸ್ಪೆಷಲಿ ನಾನು ತುಂಬ ಚೆನ್ನಾಗಿ ನೋಡ್ಕೊಂಡು, ನಾನೇನು ಅವ್ರಿಗೆ ಮೊದಲಿಂದ ಪರಿಚಯ ಇದ್ದವರಲ್ಲ, ಸಂಬಂಧಿಕರಲ್ಲ, ಹೊರಗಡೆಯಿಂದ ಬಂದಿದ್ದು ನಾನು. ಅದೇನೋ ಗೊತ್ತಿಲ್ಲ, ಅದು ತುಂಬ ಆತ್ಮೀಯತೆ ಇಟ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಎಷ್ಟು ಜನಕ್ಕೆ ಅವ್ರದ್ದು ಒಂಥರ ಹೇಳ್ಬೇಕಂದ್ರೆ ಭಾಳಷ್ಟು ಸರಿ ಅವರೊಂದು ತಾಯಿ ಥರ,
ಹ್ಞೂ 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 ಹ್ಞೂ
ಆ ಥರದ ಮನೋಭಾವ ಇರ್ತಿತ್ತು. ನೀವು ಹೇಳಿದ್ರಲ್ಲ ಅವಾಗ ಇದು ರಂಗನಾಯಕಿ ಆದಮೇಲೆ ತುಂಬ ಗ್ಯಾಪ್ ಆಯಿತು ಅಂತ. ಅವಾಗಿಂದ ಒಂದು ಇನ್ಸಿಡೆಂಟ್ ಅಲ್ಲೇ ನಮ್ಮ ಹೆಡ್ಡನಟ್ಟಿ ಆಫೀಸಲ್ಲಿದ್ವಿ, 7th ಬ್ಲಾಕಲ್ಲಿ. ಚಳಿಗಾಲ ಶುರುವಾಯಿತು. ಬೆಳಗ್ಗೆ ಹೊತ್ತು ಅಲ್ಲೇ ವಾಕ್ ಮಾಡೋರು, ಚಳಿ, ಸ್ವೆಟ್ರ್ ಇಲ್ಲ.
ಹ್ಞೂ ಹ್ಞೂ
ಅವ್ರು ಮಡ್ರಾಸಲ್ಲ ಮನೆ, ಮಡ್ರಾಸಲ್ಲಿ ಇರೋರಿಗೆ ಸ್ವೆಟ್ರೇ ಹಾಕಬೇಕು.
ಸೊಟ್ರಿ. ಹಾಂ ಹಾಂ ಹಾಂ
ಯಾವುದೋ ಒಂದು ಇದು ಸ್ವೆಟ್ರೆಲ್ಲ ಹಳೇದಿತ್ತು, ಅವ್ರಿಗೆ ಇನ್ನೊಂದು ಸ್ವೆಟ್ರ್ ತೊಗೋಬೇಕು ಅಂತ ಅನ್ನಿಸ್ತು. ದುಡ್ಡಿನ ಸ್ವಲ್ಪ
ಸಿನಿಮಾ ಇರಲಿ.
ಕೈ ಮಾಡಲಿಲ್ಲ, ಕೊರತೆ ಇತ್ತದು. ಅವ್ರ ಹತ್ರ ಒಂದು 500 ರೂಪಾಯಿ ಏನೋ ಇತ್ತು. ಸೊ ಸಾಯಂಕಾಲ ಒಂದು 6-7 ಗಂಟೆಗೆ ಅಲ್ಲಿಂದ ಒಂದು ಬನಶಂಕರಿಯಿಂದ ಬಸ್ ಬರೋದು. ಬನಶಂಕರಿಯಿಂದ ಬಂದು 40th ಕ್ರಾಸಲ್ಲಿ ಟರ್ನ್ ಆಗಿ 4th ಬ್ಲಾಕಿಗೆ ಬರೋದು ಬಸ್, ಅದು ಸಿಟಿ ಬಸ್ಸು. 40th ಕ್ರಾಸ್ಗೆ ಹೋಗಿ ನಾವು ಬಸ್ ಹತ್ತಿದ್ವಿ, ನಾನು ಡೈರೆಕ್ಟ್ರು. ಸರ್ ಬಸ್ಸಲ್ಲಿ ಬೇಡ, ಆಟೋದಲ್ಲಿ ಹೋಗೋಣ ಅಂತ. ನನಗೆ ಅವರು ಬಸ್ಸಲ್ಲಿ ಹೋಗೋದು ನಂಗೆ ಇಷ್ಟ ಇರಲಿಲ್ಲ.
ಸರಿ ಸರಿ.
ಏನಾಗುತ್ತೆ ಬಾರಾಯ, ಏನು ಬಸ್ಸಲ್ಲಿ ಹೋಗ್ಬಾರ್ದ. ಇಬ್ಬರು ಬಸ್ಸಲ್ಲಿ ಹೋದ್ವಿ. ಆ 4th ಬ್ಲಾಕಲ್ಲಿ ಮಾಡಿ ಮೇಲೆ ಒಂದು ಅಂಗಡಿ ಇತ್ತಲ್ಲಿ, ಸೂಪರ್ ಮಾರ್ಕೆಟ್ ಥರ. ಆಗಿನ ಕಾಲಕ್ಕೆ ಸೂಪರ್ ಮಾರ್ಕೆಟ್ ಇರಲಿಲ್ಲ, ಆ ಥರದ್ದು ಒಂದು. ಅಲ್ಲೆಲ್ಲ ಸ್ವೆಟ್ರ್ ಗಿಟ್ರೆಲ್ಲ ಮಾರೋರು. ಒಂದು ಬ್ಯಾಂಕ್ ಇತ್ತು, ಬ್ಯಾಂಕ್ ಮೇಲ್ಗಡೆ ಇತ್ತದು, ಥಿಯೇಟ್ರ್ ಹಿಂದ್ಗಡೆ.
ಹ್ಞೂ
ಆಮೇಲೆ ಪುತ್ರನ ಥಿಯೇಟ್ರ್ ಆಯ್ತಲ್ಲ, ಅದ್ರ ಹಿಂದ್ಗಡೆ.
ಅಲ್ಲಿ ಹೋದ್ವಿ, ಸ್ವೆಟ್ರ್ ತೊಗೊಂಡ್ರು. 280 ರೂಪಾಯಿ ಆಯಿತು. ಇನ್ನು 220 ರೂಪಾಯಿ ಅವ್ರ ಹತ್ರ ಇತ್ತು, ಪುಟ್ಟಣ್ಣವ್ರ ಹತ್ರ.
ಹ್ಞೂ
ಸೊ ಆಮೇಲೆ ಹೇಳಿ, ಚಳಿಗಾಲ ಅಲ್ವಾ, ನಿನಗೂ ಚಳಿ ಆಗುತ್ತೆ, ಬೆಳಗ್ಗೆ ಬೆಳಗ್ಗೆ ಬರ್ತೀಯಾ, ನೀನೊಂದು ಸ್ವೆಟ್ರ್ ತೊಗೊಂಡ್ರು. ಇದ್ದಿದ್ದೇ 500 ರೂಪಾಯಿ ಅವ್ರ ಹತ್ರ.
ಹಾಂ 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 ಹಾಂ
ನನಗೆ ಗೊತ್ತು ಅದು ಪರಿಸ್ಥಿತಿ ನಮ್ಮ ಆಫೀಸಲ್ಲಿ ಹೆಂಗಿರುತ್ತೆ, ಎಷ್ಟು ದುಡ್ಡಿತ್ತು. ಅವಾಗ ಅವ್ರ ಮನೆಗೆ ದುಡ್ಡು ಕಳಿಸ್ಬೇಕಾಗಿತ್ತು, ಮದ್ರಾಸ್ ಮನೆಗೆ.
ಹ್ಞೂ ಹ್ಞೂ
ಮಕ್ಕಳೆಲ್ಲ ಓದ್ತಾಯಿದ್ರು, ದೊಡ್ಡ ಮನೆ, ದೊಡ್ಡ ಸಂಸಾರ ಅಲ್ಲಿ ನಡೆಸ್ಬೇಕಾಗಿತ್ತು.
ಹ್ಞೂ
ಅಲ್ಲೊಬ್ಬ ಇವ್ರನ್ನೆಲ್ಲ ಇಟ್ಕೊಂಡಿದ್ರು, ಒಬ್ಬ ಕ್ಲರ್ಕ್ ಥರ ಇದ್ದರು ಒಬ್ಬರು, ಅವ್ರು ನೋಡ್ಕೊಳ್ಳೋಕೆ ಅವ್ರಿಗೆಲ್ಲ ಸಂಬಳ ಕೊಡಬೇಕಾಗಿತ್ತು.
ಸರಿ ಸರಿ.
ಅಷ್ಟೆಲ್ಲ ಇದ್ದರು ಅವ್ರ ಹತ್ರ ಇರೋ ದುಡ್ಡಲ್ಲಿ. ಸೊ ನಾ ಏನು ನನಗಾಗತ್ತೆ, ನಿನಗೂ ಚಳಿ ಆಗುತ್ತಲ್ವ, ನೀನು ತಗೋ ಅಂತ. ನಾನು ಬೇಡ ಸರ್ ಅಂತ ಎಷ್ಟು ತೊಗೊಳ್ಳಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅವರು ಅದೇ ಸರಿ ಮದ್ರಾಸ್ಗೆ ಹೋಗಿ ಬರ್ಬೇಕಾದ್ರೆ ನೀನು ಅದು ತೊಗೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಮದ್ರಾಸಿಲ್ಲ ಅವ್ರ ಮನೇಲಿ ಇದ್ದಿದ್ದು ಒಂದು ಸ್ವೆಟ್ರ್ ತಂದು ನನಗೆ ಕೊಟ್ಟರು.
ಓಕೆ. ಹಾಂ ಹಾಂ
ತುಂಬ ಕಾಸ್ಟ್ಲಿ ಸ್ವೆಟ್ರು, ಅವ್ರೇನು ತೊಗೊಂಡ್ರು ಅದಕ್ಕಿಂತ ಕಾಸ್ಟ್ಲಿದು. ಸೊ ಆ ಥರ ಇರ್ತಿತ್ತು ಅವ್ರಿಗೆ.
ಸರಿ ಸರಿ ಸರಿ.
ಅವರು ಇನ್ನೊಂದು ಮಾನಸರ ಸಿನಿಮಾ ರಿಲೀಸ್ ಆದಮೇಲೆ ನಾನು ಅವಾಗವಾಗ ದುಡ್ಡು ಕೊಡೋರಲ್ಲ, ನನಗೂ ಏನು ಬೇರೆ ಇನ್ಕಮ್ ಇಲ್ಲೇ ಇಲ್ಲ.
ಹ್ಞೂ
ಅಲ್ಲೇನು ಬರುತ್ತೆ ಅದರಲ್ಲೇ ನಾನು ರೂಮ್ ಬಾಡಿಗೆ ಕಟ್ಟಬೇಕಾಗಿತ್ತು, ನನ್ನ ಊಟ ತಿಂಡಿ ಅಥವಾ ಹೊರಗಡೆ ಏನು ಖರ್ಚಿರುತ್ತೆ ಮಾಡಬೇಕಾಗಿತ್ತು. ಸೊ ಸಿನಿಮಾ ಚೆನ್ನಾಗಿ ಸಕ್ಸಸ್ ಆಯಿತು. ಅದಾದಮೇಲೆ ಆಫೀಸಲ್ಲಿ ಕೂತಿದ್ದೀವಿ ಒಂದು ದಿವಸ ಬೆಳಗ್ಗೆ 10-10:30 ಟೈಮಲ್ಲಿ, ಅವ್ರು ತಿಂಡಿ ಆಗಿತ್ತು. ನಾನು ನಮ್ಮ ರೂಮಿಂದ ಆಫೀಸ್ಗೆ ಹೋಗಿದ್ದೆ. ಮಾತಾಡ್ತಾ ಮಾತಾಡ್ತಾ, ಇದು ಎಷ್ಟು ತೊಗೊಂಡಿದ್ಯಾ ನಿಂದು, ಎಲ್ಲ ಬಂತ ದುಡ್ಡು ಅಂತ.
ಹ್ಞೂ
ಸರ್ ಎಲ್ಲ ಬಂತು ಸರ್, ಅದೇನು ಲೆಕ್ಕ ಏನು ಇರ್ತಿರ್ಲಿಲ್ವಲ್ಲ ಅಂತ. ಹ್ಞೂ ಸರ್ ಅಂದೆ. ಹಾಗೆ ನಾನೇ ನೋಡ್ತಾ ಇದ್ನಲ್ಲ ಎಲ್ಲ ವ್ಯವಹಾರನೂ ನಾನೇ ನೋಡ್ತಾ ಇದ್ದೆ.
ಏನಾಗ್ತಿದೆ?
ಅಮಿ ಫಿಲಿಮ್ಸ್ಗೆ ಹೋಗಿ ಡಿಸ್ಟ್ರಿಬ್ಯೂಟ್ರಿಂದ ಬರೋದು ಚೆಕ್ಗಳು ನಾನೇ ತಂದಾಕ್ತಾಯಿದ್ದೆ. ಆ ಥರದ್ದಿತ್ತು ನಮ್ಮದು. ಆಮೇಲೆ ತಗೋ ಇವಾಗ ನಿನಗೆ ದುಡ್ಡು ಅಂತ ಒಂದು ಚೆಕ್ ಬರ್ಕೊಟ್ರು. ಸರ್ ಇಲ್ಲ, ನಂಗೆ ಬಂದುಬಿಟ್ಟಿದೆ, ಬರಬೇಕಾಗಿರೋದೆಲ್ಲ ತೊಗೊಂಡಿದ್ದೀನಿ ನಾನು.
ಓಕೆ,
ಆಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಬರೀ ಶುರು ಮಾಡ್ತಿದ್ವಲ್ಲ, ನನಗಿನ್ನೇನು ಭಯ, ಅವಾಗ ನನಗೆ ಇನ್ನೇನು ಖರ್ಚಿರ್ತಿರ್ಲಿಲ್ಲ. ನಂದು ರೂಮ್ ಬಾಡಿಗೆ ಒಂದು ಆಗ್ಬಿಟ್ಟು ಓಡಾಡೋಕ್ಕೆ ಖರ್ಚಾದ್ರೆ ಸಾಕು, ನಂದೇನು ಎಕ್ಸ್ಟ್ರಾ ಖರ್ಚು ಏನಿರಲಿಲ್ಲ.
ಖರ್ಚಿರ್ತದೆ.
ನನ್ನ ಲೈಫಲ್ಲಿ ಯಾವತ್ತೂ ನಾನೇನು ಸಿಗರೇಟ್ಸ್ ಇರಲಿಲ್ಲ, ಬಿಡಿಸಿರಲಿಲ್ಲ, ಖರ್ಚಂತ ಇರಲಿಲ್ಲ. ಮ್ಯಾಕ್ಸಿಮಮ್ ಅಂದರೆ ರಾತ್ರಿ ಊಟ, ಮಧ್ಯಾಹ್ನ ಊಟ ನಮ್ಮ ಆಫೀಸಲ್ಲೇ ಆಗೋಗೋದು ಡೈರೆಕ್ಟ್ರ್ ಜೊತೆಗೆ.
ಹ್ಞೂ
ಆ ಥರದ್ದು ಏನು ಅದಕ್ಕಿಂತ ಜಾಸ್ತಿ ಆಸೆನೂ ಇರಲಿಲ್ಲ ನನಗೆ. ಇಲ್ಲ ಸರ್ ನನಗೆಲ್ಲ ಬಂದುಬಿಟ್ಟಿದೆ, ಬರೋದೆಲ್ಲ ಹತ್ರ. ಅವ್ರೇನು ಹೇಳಿದ್ರು, ಬಂದಿದೆ ಕಣಯ್ಯ ಕರೆಕ್ಟ್, ನಿಮಗೆ ಅದು ಇದಿರಲಿ, ಈ ಪಿಕ್ಚರಲ್ಲಿ ಲಾಭ ಬಂದಿದೆ ತಗೋ ಅಂತ ಹೇಳ್ಬಿಟ್ಟು ಬಲವಂತ ಮಾಡಿ ಚೆಕ್ ಬರೆದು ಹೋಗಿ ದುಡ್ಡು ತೊಗೊಂಬಂತ ಬ್ಯಾಂಕ್ ತಗೋ ಅಂತ ಹೇಳಿ ಕಳಿಸಿದ್ರು ಅವರು.
ಹ್ಞೂ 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 ಹ್ಞೂ
ಅಂದರೆ ಬೇರೆ ಎಲ್ಲೂ ನಾನು ಆ ಥರದ್ದೊಂದು ಇದನ್ನು ನೋಡಲಿಲ್ಲ ನಾನು.
ಮನುಷ್ಯತ್ವ, ಮಾನವೀಯತೆ.
ಹಾಂ, ಮನುಷ್ಯ ಅಂದರೆ ನನ್ನ ಜೊತೆಗೆ ಇರೋರು ಚೆನ್ನಾಗಿರಬೇಕು ಅನ್ನೋದು ಅವರ ಮನಸ್ಸಲ್ಲಿ ಯಾವಾಗಲೂ. ಇವನ್ ಮದ್ರಾಸಲ್ಲಿ ಹೋದಾಗ ನಾನು ಸ್ವಾಗತ್ ಹೋಟ್ಲಲ್ಲಿ ಇರ್ತಿದ್ದೆ, ಇಲ್ಲ ಪಾಮ್ಗ್ರೋ ಹೋಟ್ಲಲ್ಲಿ ಇರ್ತಿದ್ವಿ. ನಾನು ರೂಮ್ ಮಾಡ್ಕೊಂಡಿರ್ತಿದ್ದೆ. ಡೈರೆಕ್ಟ್ರ್ ಮನೆಯಿಂದ ಬರೋರು ಸ್ಟುಡಿಯೋಗೆ ಯಾವಾಗಲೂ, ಎಡಿಟಿಂಗು ಅದು ಇದು ರೀ ರೆಕಾರ್ಡಿಂಗ್ ಎಲ್ಲ ಆಗ್ಬೇಕಾದ್ರೆ. ಸೊ ಅವಾಗ ಪ್ರತಿ ದಿವಸ ಸಾಯಂಕಾಲ ಸ್ಟುಡಿಯೋಯಿಂದ ಮನೆಗೆ ಹೋಗ್ಬೇಕಾದ್ರೆ ನಾನು ಅವ್ರನ್ನ ಬಿಟ್ಬಿಟ್ಟು ಅಲ್ಲಿಂದ ಮುಂದಕ್ಕೆ ಹೋಟ್ಲಿಗೆ ಹೋಗ್ತಾ ಅವ್ರಿಗೆ ಏನು ಹೇಳೋದು, ನೀನು ಕಳಿಸ್ಬಿಡು ಗಾಡಿನ, ಊಟ ಮಾಡ್ಕೊಂಡು ಆಮೇಲೆ ಹೋಗು, ನೀನು ಹತ್ತಿರ ಇದೆಯಲ್ಲ ನೀನು ಆಮೇಲೆ ಹೋಗ್ಬೋದು. ಸರ್ ಪರವಾಗಿಲ್ಲ ಸರ್ ಹೋಟ್ಲಲ್ಲಿ ಊಟ ಮಾಡು.
ಹ್ಞೂ ಹ್ಞೂ
ಲೋ ಬೆಂಗಳೂರಲ್ಲಿ ಪ್ರತಿ ದಿವಸ ಹೋಟ್ಲಲ್ಲೇ ಊಟ ಮಾಡ್ತೀಯ ನೀನು, ಇಲ್ಲಿ ಮನೆ ಊಟ ಮಾಡು ನೀನು, ಎಷ್ಟು ದಿವಸ ಅಲ್ಲೇ ತಿಂತೀಯಲ್ಲ.
ಓಕೆ. ಹ್ಞೂ ಹ್ಞೂ
ಮನೇಲಿ ಕುತ್ಕೊಂಡು, ಅವ್ರ ಮನೇಲಿ ಡೈನಿಂಗ್ ಟೇಬಲ್ ಇದ್ದರು ಕೂಡ ಅವ್ರ ಮಧ್ಯದಲ್ಲಿ ನೆಲದ ಮೇಲೆ ಕುತ್ಕೊಳ್ಳೋರು, ಈ ಕಡೆ ಮಕ್ಕಳು ಈ ಕಡೆ ಮಕ್ಕಳು, ಆ ಮಕ್ಕಳ ಜೊತೆ ಕೂರಿಸಿ ನನ್ನ ಅಷ್ಟು ದಿವಸ ಮಕ್ಕಳ ಥರನೇ ನೋಡಿದ್ದಾರೆ.
ಸರಿ ಸರಿ ಸರಿ.
ಯಾವತ್ತೂ ಅವರು ನಾವು ಬೇರೆ ಅವ್ರ ಮಕ್ಕಳು ಬೇರೆ ಅನ್ನೋ ಥರ ನೋಡಲೇ ಇಲ್ಲ ಪುಟ್ಟಣ್ಣವರು. ಅವರಾಗಲಿ ಅವರ ಮನೆಯವರು
ಹ್ಞೂ ಹ್ಞೂ ನಾಗಲಕ್ಷ್ಮಿ ಅವರು.
ನಾಗಲಕ್ಷ್ಮಿ ಅವರು ಇದ್ದಾರಲ್ಲ ಅವರು ನಿಜವಾಗ್ಲೂ ಅದು ಯಾವತ್ತೂ ಸಣ್ಣ ಇದನ್ನು ಅನ್ನಿಸ್ತಾನೆ ಇಲ್ಲ. ಅವ್ರು ಬೇರೆ, ಇವ್ರಿಗೆ ಆ ಥರದ್ದು ಅವ್ರಿಗೆ ಅನ್ಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಮಕ್ಕಳ ಥರನೇ ಮಾತಾಡ್ಬೇಕಾದ್ರೂ ಮಕ್ಕಳ ಥರ ಮಾತಾಡೋರು, ಮಕ್ಕಳನ್ನ ಹೆಂಗೆ ಬೈತಾರೆ ಹಂಗೆ ಬೈಯೋರು, ಊಟ ಹಾಕ್ಬೇಕಾದ್ರೂ ಅಷ್ಟೇ.
ಸರಿ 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 ಸರಿ.
ಅವ್ರು ಯಾವತ್ತೂ ಅದು ನಿಜವಾದ ಅನ್ನಪೂರ್ಣೇಶ್ವರಿ ಅಂತ ಅಂತಾರಲ್ಲ, ಆ ಥರ ಅವರು.
ಹ್ಞೂ ಹ್ಞೂ.
ಆ ನೆನಪುಗಳು ನನಗೆ ಮರೆಯೋಕ್ಕಲ್ಲ. ಪುಟ್ಟಣ್ಣವ್ರನ್ನ ಸಿನಿಮಾ ಬಿಟ್ಟು ನೋಡೋ ಅಂಥದ್ದಾದರೆ ತುಂಬ ಮನುಷ್ಯತ್ವ ಇರೋಂಥ ಒಬ್ಬ ಎಕ್ಸ್ಟ್ರಾರ್ಡಿನರಿ ಕ್ಯಾರೆಕ್ಟರ್ ಅವರು. ತುಂಬ ಬೇಗ ಕರಗೋರು,
ಕರಗೋದ್ರು ಇನ್ನೊಂದಿಷ್ಟು ಮಾಡ್ಬೋದಾಗಿತ್ತು, ಇನ್ನೊಂದಿಷ್ಟು ಒಳ್ಳೆ ಸಿನಿಮಾಗಳು ಅವ್ರು
ಇದ್ದಿದ್ರೆ ಕೊಟ್ಟಿರೋರು.
ಕೊಟ್ಟಿರೋರು.
ಆಮೇಲೆ ಅವರು ಒಂದು ಕಡೆ ನಿಮ್ಗೆ ಅವ್ರ ಸ್ಟೈಲ್ ಇದಾಯಿತು ಅನ್ನೋಂಥದ್ದನ್ನು ಹೇಳ್ತಾರೆ ಅಷ್ಟೇ ಆಗಲಿ, ಬಟ್ ಎಲ್ಲ ಸಿನಿಮಾದಲ್ಲೂ ಹೊಸ್ತನ ಇದೆ ಅವ್ರದ್ರಲ್ಲಿ.
ಇದ್ದೇ ಇದೆ. ಹೌದು ಹೌದು
ಋಣಮುಕ್ತಳು ಆಗಲಿ, ಅಮೃತಗಳಿಗೆ ಕಥೆ ಹೆಂಗೆ ಯೋಚನೆ ಮಾಡ್ತೀರಿ ಅಲ್ವಾ?
ಹೌದು ಹೌದು. ಚೆನ್ನಾಗಿ ಬೇರೆ ಬೇರೆ ಥರದ.
ಒಬ್ಬ ಲವ್ ಮಾಡಿರ್ತಾನೆ, ಅವಳು ಪ್ರೆಗ್ನೆಂಟ್ ಆಗ್ತಾಳೆ, ಬಿಟ್ಟು ಹೊರ್ಟೋಗ್ತಾನೆ. ಅವಳು ಬಿಟ್ಟು ಹೋದ್ಮೇಲೆ ಇವಳು ಹಾಳಾಗಬಾರ್ದು ಜೀವನ, ಅವ್ನು ಮರ್ಯಾದೆ ಹೋಗ್ಬಾರ್ದು ಅನ್ಕೊಳಕ್ಕೆ ಇವನು ಶ್ರೀಧರ್ ಮದುವೆ ಆಗ್ತಾನೆ
ಹ್ಞೂ
ಸಮಾಜದ ಎದುರಿಗೆ. ಆ ಥರದ್ದು ಯಾರು ಯೋಚನೆ ಮಾಡ್ತಾರೆ ಹೇಳಿ? ಅದು ಹೆಡ್ ಆಫ್ ಥಿಂಕಿಂಗ್ ಅದೆಲ್ಲ.
ಹೌದು. ಹ್ಞೂ.
ಆ ಥರದ ಕತೆಗಳನ್ನ, ಕಾದಂಬರಿಗಳನ್ನ ಆಯ್ಕೆ ಮಾಡ್ಕೊಂಡು ಸಿನಿಮಾ ಮಾಡೋವಂಥದ್ದು. ಅವ್ರು ಇದ್ದಿದ್ರೆ ಕೊನೆವರೆಗೂ ಅವರೇನು ಔಟ್ಡೇಟೆಡ್ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ. ಮತ್ತು ಹೊಸ ಥರ ಸಬ್ಜೆಕ್ಟ್ಗಳು ಹುಡ್ಕೋರು, ಇನ್ನೊಂದಿಷ್ಟು ಹೊಸ ಕಲಾವಿದ್ರನ್ನ ಹುಡ್ಕೋರು.
ಖಂಡಿತ ಯೋಚನೆ ಮಾಡಿರೋರು ಅವರು. ಅಲ್ಲ, ಇನ್ನೂ ಒಂದಷ್ಟು ಜನ ಹೊಸ ಟೆಕ್ನಿಷಿಯನ್ ಬಂದಿರೋರು. ಆಮೇಲೆ ಅವರು ಸಪೋರ್ಟ್ ಮಾಡೋರು. ಅವರು ಆಫೀಸ್ ಮಾಡಿದಾಗ ಧರಣಿಮಂಡಲ ಅದೆಲ್ಲ ಮಾಡ್ತಾರೆ, ಕತೆ ಗೀತೆ ಎಲ್ಲ ರೆಡಿ ಮಾಡ್ಕೊಳ್ರಿ, ನಾನು ಪ್ರೊಡ್ಯೂಸ್ ನಮ್ಮ ಕಂಪ್ನಿಯಿಂದ ಪ್ರೊಡ್ಯೂಸ್ ಮಾಡೋಣ ಸಿನಿಮಾಗಳು, ನೀವೆಲ್ಲ ಡೈರೆಕ್ಟ್ ಮಾಡಬೇಕು ಅಂತ.
ಹ್ಞೂ ಹ್ಞೂ.
ಏನಕ್ಕಾದ್ರೆ ಅವ್ರು ಹೇಳಿ ಆ ಶಾರ್ಟ್ ಅದು ತಗೊಂಬಿಟ್ರೆ ಅಂದರೆ, ಇಲ್ಲ ಸರ್ ನೀವು ಬನ್ನಿ ಬನ್ನಿ ಅಂತಂತಿದ್ವಿ ನಾವು. ಪುಟ್ಟಣ್ಣವ್ರ ಎದುರುಗಡೆ ಯಾವಾಗಲೂ ಭಯ ಅಲ್ವಾ, ಸೊ ನಾವೇನೋ ತೆಗೆದು ಅವರಿನ್ನೇನೋ ಹೇಳಿ ಆ ಥರದ್ದಾಗ್ತಿತ್ತಲ್ಲ.
ಸರಿ ಸರಿ.
ಇಲ್ಲ ಅಂದ್ರೆ ಬೈಯೋರು ಅವರು, ಯಾವತ್ತಿಲ್ಲ ರೀ ಇವೆಲ್ಲ ಆಗೋದು, ಆ ಥರ ಎಲ್ಲ ಬೈಯೋರು ಅವರು.
ಹ್ಞೂ ಹ್ಞೂ ಹ್ಞೂ
ಕೆಲವು ಶಾರ್ಟ್ಸ್ ಎಲ್ಲ ಬೇರೆಯವ್ರು ಹೇಳ್ತಾರಲ್ಲ, ಅವ್ರು ಯಾರು ಬಿಡ್ತಾನೆ ಇಲ್ಲ ಪ್ರತಿಯೊಂದು ಕರೆಕ್ಟ್ ಎಲ್ಲ ಇರ್ತಿದ್ರು ಅವರು. ತೀರಾ ಅದು ಓಕೆ, ಇದನ್ನೇ ಹಿಂದೆ ಮುಂದೆ ಎಲ್ಲ ತೆಗೆದು ಮಧ್ಯೆ ಒಂದು ಶಾರ್ಟ್ ತೆಗಿಯೋಂಥದ್ದಿದ್ರೆ he is to tell, ತಗೊಳ್ಳಿ ಶಾರ್ಟ್ ತಗೊಳ್ಳಿ, ಅದು ತೊಗೊಂಬನ್ನಿ ಅಂತ ಅಂದ್ಕೊಂಡು ಆ ಥರದ್ದೆಲ್ಲ ಮಾಡೋರು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅಲ್ಲೇನು ತಪ್ಪು ಮಾಡಿರ್ತೀವಿ ಅದನ್ನ ತಿದ್ದೋರು.
ಸರಿ. ಹಾಂ ಹಾಂ ಹಾಂ.
ಒಂದು ಸಣ್ಣ ಧರಣಿ ಮಂಡಳಿ ಟೈಮಲ್ಲಿ ಒಂದು ಉದಾಹರಣೆ, ಊಟಕ್ಕೆ ಮುಂಚೆ ಎಲ್ಲ ಒಂದು ಸೀನ್ ಮಾಡಿದ್ರು. ಫಸ್ಟ್ ಟೈಮ್ ಸೀತಾರಾಮ್ ಜೀಪಲ್ಲಿ ಬರ್ತಾರೆ, ಇಂಜಿನಿಯರಲ್ಲಿ, ಸೈಟ್ ಇಂಜಿನಿಯರ್.
ಹ್ಞೂ.
ಇವರೆಲ್ಲ ಬೇರೆ ಬೇರೆ ಎಂಗೇಜ್ ಆಗಿರ್ತಾರೆ, ಚಂದ್ರಶೇಖರು, ಶ್ರೀನಾಥು, ಜಗ್ಗ, ಅವ್ರವ್ರ ಹುಡುಗಿರ ಜೊತೆಗೋ ಅಥವಾ ಇನ್ನೊಂದು. ಸೊ ಎಲ್ಲ ಎಂಗೇಜ್ ಆಗಿರ್ಬೇಕಾದ್ರೆ ಜೀಪ್ ಬರುತ್ತೆ, ನೋಡ್ತಾರೆ. ಸೊ ಜೀಪ್ ಬರುತ್ತೆ ತೆಗೆದ್ರು. ಆಮೇಲೆ ಇವ್ರು ನೋಡೋದು, ಅಲ್ಲಿಗೆ ಬ್ರೇಕ್ 1 ಗಂಟೆ ಆಗುತ್ತೆ, ತೆಗೆದ್ಬಿಟ್ಟು ಸರ್ ಊಟ ಆದಮೇಲೆ ಒಂದು ಕೆಲಸ ಮಾಡಿ, ಊಟ ಆದಮೇಲೆ ಇವ್ರದ್ದೆಲ್ಲ ಬಂದಿದ್ದಕ್ಕೆ ರಿಯಾಕ್ಷನ್ ಬೇಕಲ್ಲ ಒಬ್ಬ, ಯಾಕಂದರೆ ಇವನ ಪರಿಚಯ ಅಲ್ಲಾಗಿರುತ್ತೆ ಸಿಟಿಲಿ, ಇಲ್ಲಿ ಬಂದು ನಮ್ಗೆ ಕಷ್ಟ ಕೊಡ್ತಾನೆ ಅಂತ ಗೊತ್ತಿರುತ್ತೆ. ಸೊ ಬಂದಿದ ತಕ್ಷಣ ಇವ್ರು ರಿಯಾಕ್ಷನ್ ತಕ್ಕೊಂಬಿಡು ಅಂತ ಹೇಳ್ಬಿಟ್ಟು ಹೇಳೋದ್ರು. ಸರಿ, ಬಸವರಾಜ್ ಇದ್ದರು, ಆಯಿತು. ಮೂರು ಜನದ್ದು ಈ ಶ್ರೀನಾಥ್ ಪದ್ಮಾವತಿ ಜೊತೆಗೆ ಯಾವುದೋ ಒಂದು ಮಗು ಜೊತೆಗಿರ್ತಾರೆ, ಜೀಪ್ ಬರುತ್ತೆ, ಹಿಂಗೆ ತಿರುಗಿ ನೋಡ್ತಾರೆ. ಸೊ ಇನ್ನು ಚಂದ್ರಶೇಖರ್ ಇನ್ನೊಂದು ಜೊತೆ ತಿರುಗಿ ನೋಡ್ತಾನೆ, ಆವಾಗ ಜೈ ಜಗದೀಶ್ ತಿರುಗಿ ಎಲ್ಲ ರಿಯಾಕ್ಷನಲ್ಲಿ ತೆಗೆದೆ ಎಡಿಟಿಂಗಲ್ಲಿ ಕೂತ್ಕೊಂಡ್ವಿ. ಅಲ್ಲಿ ಸಿನಿಮಾ ಎಲ್ಲ ಮುಗಿದ್ಮೇಲೆ ಮಡ್ರಾಸಲ್ಲಿ ಶಾರ್ಟ್ ಇದು ಈ ಥರದ್ದೆಲ್ಲ ತೆಗ್ದಿರೋ ಹೆಂಗೆ ತೆಗ್ದೆ ಸರ್? ಬಂದರು ಸರ್, ಒಬ್ಬೊಬ್ಬರೇ ಒಬ್ಬೊಬ್ಬರೇ ತಿರುಗಿ ನೋಡಿದ್ರು. ಸೊ ಬಂದಿದ್ದು ಎಷ್ಟು ಸಾರಿ? ಒಂದು ಸಾರಿ ಬಂದರು ಅವರು. ಸೊ ಒಬ್ಬ ತಿರುಗಿ ನೋಡ್ಬೋದು, ಉಳಿದವರೆಲ್ಲ ತಿರುಗಿ ನೋಡೋದು ನೀನು ಇಟ್ಕೊಂಡ್ರೆ ಎಡಿಟಿಂಗಲ್ಲಿ, ಸೊ ಅದು ಹೆಂಗಾಗುತ್ತೆ? ಅದು ಆಲ್ರೆಡಿ ನೋಡ್ತಿರ್ಬೇಕು. ಅವ್ನು ನೋಡಿದಾಗಲೇ ಇವರು ನೋಡಿರ್ತಾರೆ ತಾನೇ, ಬರೀ ಲುಕ್ ಅಷ್ಟೇ ಉಳಿಸ್ಕೋಬೇಕು ನೀನು ಯಾವಾಗಲೂ ಎಡಿಟಿಂಗಲ್ಲಿ. ಸೊ ತುಂಬ ಚೆನ್ನಾಗಿ ತಿದ್ದಿ ಹೇಳ್ಕೊಟ್ಟಿದ್ದಾರೆ ನನಗೆ ಆ ಥರದ್ದು.
ಹ್ಞೂ. ಸರಿ ಸರಿ ಸರಿ. ಹ್ಞೂ ಹ್ಞೂ ಹ್ಞೂ
ಅದು ಅವ್ರಿಗೆ ಅದು ಯಾರು ಹೇಳ್ಕೊಡ್ತಾರೆ ಯಾರಿಗೆ ಗೊತ್ತಾ? ಇವು ಈಗಲೂ ನಾವು ಎಷ್ಟೊಂದು ಸಿನಿಮಾಗಳಲ್ಲಿ ಟಿವಿಲಿ ನೋಡ್ತೀವಿ, ಮೂರು ಜನದ ರಿಯಾಕ್ಷನ್ ಮ್ಯಾಗ ಮೂರು ಜನ ಬಂದಮೇಲೆ ಒಬ್ಬರಾದ್ಮೇಲೆ ಒಬ್ಬರು ತಿರುಗಿ ನೋಡ್ತಾರೆ. ಅದು ಒಬ್ಬರಾದ್ಮೇಲೆ ತಿರುಗಿ ನೋಡೋಂಗಿಲ್ಲ, ಯಾಕೆಂದ್ರೆ ಒಂದು ಬಂದು ಇಳಿದ್ಬಿಟ್ಟಿರ್ತಾನೆ ಅಲ್ಲಿ, ಒಬ್ಬನು ತಿರುಗಿ ನೋಡ್ತಾನೆ, ಇನ್ನು ಉಳಿದವ್ರು ಆಲ್ರೆಡಿ ನೋಡ್ತಾ ಇರಬೇಕು.
ಹ್ಞೂ ಹ್ಞೂ. ಕರೆಕ್ಟ್
ಸೊ ಆ ಥರದ ಸಣ್ಣ ಸಣ್ಣ ಮೈನ್ಯೂಟ್ ಇದೆ ಅಲ್ಲ, ಅದು ಹೇಳ್ಕೊಡೋರು ಅವರು ನಮಗೆ.
ಕರೆಕ್ಟ್ ಕರೆಕ್ಟ್. ಡಿಟೇಲ್ಗಳನ್ನು ಅಬ್ಸರ್ವ್.
ಮೋಸ್ಟ್ಲಿ ಇಂಥದ್ದು ಗೊತ್ತಾಗಲಿ ಅಂತಲೇ ನಮಗೆ ಅದನ್ನ ಆ ಶಾರ್ಟ್ ತೆಗಿ ಅಂತ ಹೇಳಿದ್ರು ಏನೋ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ ತುಂಬ ಸೂಕ್ಷ್ಮಗಳನ್ನು ಕಲ್ತಿದ್ದೀನಿ.
ಭಾಳ ಸೂಕ್ಷ್ಮವಾಗಿ ಚಿತ್ರ ಕಟ್ಟೋರು ಅವರು.
ಹಾಂ, ಅಲ್ಲ ಅಂದರೆ ಯೋಚನೆ ಮಾಡಿ ನೀವು, ಈಗ ನಾವು ಈಗಲೂ TV ಸೀರಿಯಲಲ್ಲಿ ನೋಡ್ಬೇಕಾದ್ರೆ ನಾವು ಸಿನಿಮಾದಲ್ಲಿ 10 ಜನ 10 ಜನ ತಿರುಗಿ ನೋಡ್ತಾರೆ ಈ ಥರ ಈ ಕಡೆಯಿಂದ ಈ ಕಡೆಗೆ, ಅದು ಹೆಂಗೆ ಸಾಧ್ಯ ಅದು?
ಹ್ಞೂ. ಹಾಂ, 10 ಜನದ್ದು ಫೇಸ್ ನೋಡಿ. ಹಾಂ.
ಸೊ ಆ ಥರದ್ದು ಪುಟ್ಟಣ್ಣವ್ರದ್ದು ಪ್ರಭಾವ ಅಂತೂ ಹೋಲ್.
ಹ್ಞೂ ಹ್ಞೂ ಹ್ಞೂ.
ನನಗೆ ಪುಟ್ಟಣ್ಣವ್ರ ಪ್ರಭಾವ ಒಂದು ಕಡೆ ಸಿನಿಮಾದ ಮೇಲೆ, ಇನ್ನೊಂದು ಕಡೆ
ಅವ್ರ ವ್ಯಕ್ತಿತ್ವದ
ವ್ಯಕ್ತಿತ್ವ ನನ್ನ ಜೀವನದ ಮೇಲೆ ಮಾಡಿದ ಪರಿಣಾಮ. ನಾನು ನೆಮ್ಮದಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ತುಂಬ ಒಂದು 50-60 ಸಿನಿಮಾ ಮಾಡಿದ್ರೆ, ಒಂದು 15 ಸಿನಿಮಾ ಮಾಡಿದ್ರು ತುಂಬ ತೃಪ್ತಿ ಕೊಟ್ಟಿದೆ.
ತೃಪ್ತಿ ಕೊಟ್ಟಿದೆ ಮಾಡಿರೋ ಕೆಲಸ.
ಜೊತೆಗೆ ಬೇರೆಯವರು ಎಷ್ಟು ಜನ ನಿರ್ದೇಶಕರಿಗಿಂತ ಒಳ್ಳೆ ಪೊಸಿಷನಲ್ಲಿದ್ದೀನಿ ನಾನು ಚೆನ್ನಾಗಿ.
ಹ್ಞೂ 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 ಹ್ಞೂ.
ಅದಕ್ಕೆ ಕಾರಣ ನಾನು ಆ ಥರ ರೀತಿ ಇರೋಕ್ಕೆ ಕಾರಣ ನಾನು ರೂಪಿಸ್ಕೊಂಡಿರೋಂಥದ್ದು. ಅದಕ್ಕೆ ಕಾರಣ ನಮ್ಮ ಡೈರೆಕ್ಟ್ರು.
ಸರಿ.
ಅವ್ರು ಒಂದೇ ಒಂದು ಮಾತು ಹೇಳಿದರು, ನನ್ನ ಸಿನಿಮಾಗಳು ನನ್ನ ಜೊತೆಗೆ ನೀನು ಕೆಲಸ ಮಾಡ್ತೀಯಲ್ಲ ಅದು ನಿನಗೆ ಉದಾಹರಣೆ ಆಗಬೇಕು, ನನ್ನ ಜೀವನ ನಿನಗೆ ಉದಾಹರಣೆ ಆಗಬಾರ್ದು ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ. ಭಾಳ ದೊಡ್ಡ ಮಾತು ಇದು.
ಅದನ್ನು ನೀನು ಉದಾಹರಣೆ ತೊಗೊಳ್ಳೇಬೇಡ, ನಿನ್ನ ಲೈಫು ಬೇರೆ ರೀತಿಯೇ ರೂಪಿಸ್ಕೋಬೇಕು ಅಂತಲೇ ಹೇಳಿದರು ನನಗೆ ಅವರು. ಅದು ಆ ಮಾತು ನನಗೆ, ನಾನಿವತ್ತು ಚೆನ್ನಾಗಿರೋದಕ್ಕೆ ಕಾರಣ ನೆಮ್ಮದಿ ಮತ್ತು ತೃಪ್ತಿ ಎರಡೂ ಇರೋದಕ್ಕೆ ಕಾರಣ ಆ ಪುಟ್ಟಣ್ಣವರ ಜೀವನನೇ.